ಅತಿ ದೊಡ್ಡ ಆಪರೇಷನ್ ಕಮಲ bjp ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದೆ. ಮಾಜಿ ಮುಖ್ಯಮಂತ್ರಿ, ವಿಧಾನಸಭೆಯ ಮಾಜಿ ಸ್ಪೀಕರ್, ವಿಧಾನ ಪರಿಷತ್ನ ಸದಸ್ಯರು ಆಗಿದ್ದ jagadish shettar ಅವರು ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ್ದಾರೆ, ಮತ್ತೆ bjp ಮನೆಯನ್ನ ಸೇರ್ಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಕೇಂದ್ರ ಗೃಹ ಸಚಿವ, bjpಯ ರಾಷ್ಟ್ರೀಯ ನಾಯಕ ಅಮಿತ್ ಶಾ ಅವರನ್ನ ಭೇಟಿಯಾದ ಬಳಿಕ, ಜೆಪಿ ನ bjpಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಭೇಟಿಯಾದ ಬಳಿಕ ಸೀದಾ ನವದೆಹಲಿಯಲ್ಲಿರುವಂತಹ bjpಯ ಮುಖ್ಯ ಕಚೇರಿಗೆ ಹೋದಂತಹ jagadish shettar ಅವರು bjpಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ಕೇಂದ್ರ ಸಚಿವ ಭೂಪೇಂದ್ರ ಸಿಂಗ್ ಯಾದವ್, ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್, ಪ್ರಹ್ಲಾದ್ ಜೋಶಿ ಅವರ ಸಮ್ಮುಖದಲ್ಲಿ ಮತ್ತೆ bjpಯ ಶಾಲನ್ನ ತಮ್ಮ ಹೆಗಲಿಗೆ ಹಾಕಿಕೊಂಡಿದ್ದಾರೆ. ಈ ಮುಖಾಂತರ jagadish shettar ಅವರ ಕಾಂಗ್ರೆಸ್ನ ಮನೆಯ ಪ್ರಯಾಣ ಕೇವಲ ಹತ್ತು ತಿಂಗಳಿಗೆ ಮುಗ್ದಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಅಂದ್ರೆ ಕಳೆದ ವರ್ಷ ಏಪ್ರಿಲ್ ಇಪ್ಪತ್ತ ಏಳನೆಯ ತಾರೀಕು jagadish shettar ಅವರು bjpಗೆ ರಾಜೀನಾಮೆಯನ್ನ ಕೊಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಇದಾದ ಬಳಿಕ ವಿಧಾನಸಭಾ ಚುನಾವಣೆಯಲ್ಲಿ congress jagadish shettar ಅವರಿಗೆ ಹುಬ್ಬಳ್ಳಿ ಧಾರವಾಡ ಲೋ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನು ಕೊಡ್ತು. ಆದ್ರೆ bjpಯ ಮಹೇಶ್ ತೆಂಗಿನಕಾಯಿ ಅವರ ಎದುರು jagadish shettar ಅವರು ಮೂವತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ಸೋತ್ರು. ಸೋತ ಬಳಿಕ ಕೂಡ jagadish shettar ಅವರಿಗೆ congress ಅನ್ಯಾಯ ಏನು ಮಾಡಲಿಲ್ಲ. ಬದಲಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಕಳೆದ ವರ್ಷ ಜೂನ್ ನಲ್ಲಿ ನಡೆದಂತಹ ವಿಧಾನ ಪರಿಷತ್ ಚುನಾವಣೆಯಲ್ಲಿ, ಅಂದ್ರೆ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆದಂತಹ ಚುನಾವಣೆಯಲ್ಲಿ jagadish shettar ಅವರನ್ನ ಎಂ ಎಲ್ ಸಿಯನ್ನಾಗಿ ಮಾಡ್ತು. ಸೊ ಕಳೆದ ಏಳು ತಿಂಗಳಿಂದ ಕಾಂಗ್ರೆಸ್ನ ಎಂ ಎಲ್ ಸಿ ಆಗಿ ವಿಧಾನ ಪರಿಷತ್ನಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಂತಹ jagadish shettar ಅವರು ಈಗ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ನಿಯಮಗಳ ಪ್ರಕಾರ ಎಂ ಎಲ್ ಸಿ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ, bjpಗೆ ವಾಪಸ್ಸಾಗಿದ್ದಾರೆ. ಬಿಗ್ ಬಿಗ್ ಅತ್ಯಂತ ದೊಡ್ಡ ಆಪರೇಷನ್ ಕಮಲ. ನಾವು ಕೆಲ ದಿನಗಳ ಹಿಂದೆಯಷ್ಟೇ ಒಂದು ವಿಡಿಯೋ ಮಾಡಿದ್ವಿ, bjp ಆಪರೇಷನ್ ಕಮಲಕ್ಕಾಗಿ ಒಂದು ಕಮಿಟಿಯನ್ನ ಮಾಡಿದೆ ಅಂತೇಳಿ. ಆಪರೇಷನ್ ಕಮಲಕ್ಕಾಗಿ ಅಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ ಯಾವ ಲೋಕಸಭಾ ಕ್ಷೇತ್ರಗಳಲ್ಲಿ ವಿರೋಧ ಪಕ್ಷ ಅಂದ್ರೆ bjp ವಿರೋಧಿ ಪಕ್ಷಗಳಲ್ಲಿರುವ ಅಸಮಾಧಾನಿತರಿದಾರೋ ಅವರನ್ನ bjpಗೆ ಕರೆತರುವಂತಹ ಪ್ರಯತ್ನವನ್ನ ಮಾಡ್ಲಿಕ್ಕೋಸ್ಕರನೇ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿದೆ ಅಂತ ಒಂದು ಸಮಿತಿ. ಸೊ ಅದರಲ್ಲಿ ಕರ್ನಾಟಕದ ಪಾಲಿಗೆ ಬಿಗ್ ಆಪರೇಷನ್ jagadish shettar ಅವರು ವಾಪಸ್ ಬಂದಿರೋದು. ಮಾಹಿತಿಗಳ ಪ್ರಕಾರ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ jagadish shettar ಅವರಿಗೆ bjp ಟಿಕೆಟ್ ಅನ್ನ ನೀಡಬಹುದು. ಪ್ರಹ್ಲಾದ್ ಜೋಶಿ ಅವರಿಗೆ ಟಿಕೆಟ್ ಕೈತಪ್ಪುವಂತಹ ಸಾಧ್ಯತೆ ಇದೆ ಲೋಕಸಭಾ ಚುನಾವಣೆಯಲ್ಲಿ. ಲಿಂಗಾಯತ ಸಮಾಜದ ಮುಖ. ಇಲ್ಲಿ congress ಒಂದು ಅಂಶವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಏನು ಅಂತ ಹೇಳಿದ್ರೆ, jagadish shettar ಅವರು ಸೋತ ಬಳಿಕ ಲಿಂಗಾಯತ ಕಮ್ಯುನಿಟಿಗೆ ಒಂದು ಸ್ಥಾನಮಾನ ಕೊಡಬೇಕು, ಮಾನ್ಯತೆಯನ್ನು ಕೊಡಬೇಕು. jagadish shettar ಅವರಿಗೆ ಒಂದು ಸ್ಥಾನಮಾನ ಕೊಡದೆ ಹೋದ್ರೆ ಲಿಂಗಾಯತ ಸಮುದಾಯಕ್ಕೆ ಬೇರೆಯದ್ದೇ ಮೆಸೇಜ್ ಸೆಂಡ್ ಆಗುತ್ತೆ ಎನ್ನುವಂತ ಒಂದು ಟೀಕೆಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಎರಡು ಮೂರು ತಿಂಗಳು ಏಪ್ರಿಲ್ನಲ್ಲಿ ಜಾಯ್ನ್ ಆಗಿದ್ದು ಜೂನ್ಗೆ ಎಂ ಎಲ್ ಸಿ ಆದಂತವರು jagadish shettar ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಬಳಿಕವೂ ಕೂಡ. ಸೊ ಕೇವಲ ಎರಡು ಮೂರು ತಿಂಗಳ ಹಿಂದೆ ಪಕ್ಷಕ್ಕೆ ಸೇರ್ಪಡೆಯಾದಂತಹ jagadish shettar ಅವರನ್ನ B Congress M L C ಮಾಡ್ತು Congress M L C ಮಾಡ್ತು. ಒಂದು ವೇಳೆ ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದವರಿಗೆ ಗುರುತಿಸಿ ಮಣೆ ಹಾಕಿದ್ರೆ ಪಕ್ಷದ ಇತರೆ ಕಾರ್ಯಕರ್ತರಿಗೆ ಯಾರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಅವರಿಗೆ ಒಂದು ಒಳ್ಳೆಯ ಸಂದೇಶ ರವಾನೆ ಆಗ್ತಿತ್ತು. ಈಗಲೂ ಬಿ ಕಾಂಗ್ರೆಸ್ಗೆ ಮೆಜಾರಿಟಿ ಇದೆ ವಿಧಾನಸಭಾ ಇದರಲ್ಲಿ, ಬಟ್ ಲೋಕಸಭೆ ಎಲೆಕ್ಷನ್ಗಿಂತ ಮುಂಚೆನೆ ಈ ಎಂ ಎಲ್ ಸಿ ಖಾಲಿ ಆಗಿರುವಂತ ಎಂ ಎಲ್ ಸಿ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ ಅನ್ನುವಂಥ ಗ್ಯಾರಂಟಿ ಏನಿಲ್ಲ. ಲೋಕಸಭಾ ಚುನಾವಣೆಗೂ ಮೊದಲೇ ಎಂ ಎಲ್ ಸಿ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ ಅನ್ನುವಂಥ ಗ್ಯಾರಂಟಿ ಏನಿಲ್ಲ. ಇನ್ನೊಬ್ರು ಪ್ರಮುಖವಾಗಿರುವಂತವರು ಅವ್ರಿಗೂ ಕೂಡ ಮತ್ತೆ bjp ಗಳ ಆಗ್ತಾ ಇದೆ, ಅದು ಲಕ್ಷ್ಮಣ್ ಸವದಿ. bjp ಸರ್ಕಾರದ ಅವಧಿಯಲ್ಲಿ ಡಿ ಸಿ ಎಂ ಆಗಿದ್ದಂಥವ್ರು ಈಗ congress ಸರ್ಕಾರದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿಲ್ಲ, ಅವರು ಕೂಡ ಅಸಮಾಧಾನಿತರಾಗಿದ್ದಾರೆ. ಅವರನ್ನ ಮತ್ತೆ ಪಕ್ಷಕ್ಕೆ ಎಳ್ಕೊಂಡು ಬರ್ಲಿಕ್ಕೆ bjp ಅವರು ಪ್ರಯತ್ನ ಮಾಡ್ತಿರೋ ಹೊತ್ತಲ್ಲಿ so big operation Jagadish Shettar. ಇವತ್ತು jagadish shettar ಅವರು ಪಕ್ಷಕ್ಕೆ ಸೇರ್ಪಡೆಯಾದ ಬಳಿಕ ಯಾಕೆ ಮತ್ತೆ ವಾಪಸ್ಸು ಪಕ್ಷಕ್ಕೆ ಬಂದೆ bjp ಗೆ ಅಂತ ಹೇಳಿ ಎಗೇನ್ bjp ಸೇರ್ಲಿಕ್ಕೆ ಎಲ್ಲರೂ ಕೊಡ್ತಾ ಇರುವಂತ ಕಾರಣ, ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅದ್ಭುತ ಅಭಿವೃದ್ಧಿ ಆಗಿದೆ, ವಿಶ್ವಗುರು ಆಗಿದೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಮತ್ತೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಅದೇ ಮಾತುಗಳನ್ನ jagadish shettar ಅವರು ಕೂಡ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಜೊತೆಗೆ ಕಾಂಗ್ರೆಸ್ನಿಂದ ನನಗೆ ಅನ್ಯಾಯ ಆಗಿಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಾನು ಸೋತ ಬಳಿಕವೂ ಕೂಡ ನಮ್ಮ ನನ್ನನ್ನ ಎಂ ಎಲ್ ಸಿ ಮಾಡಿ ಸ್ಥಾನಮಾನ ಕೊಟ್ಟಿದ್ದಾರೆ ಎನ್ನುವಂತಹ ಕೃತಜ್ಞತೆಯನ್ನ jagadish shettar ಅವರು ವ್ಯಕ್ತಪಡಿಸಿದ್ದಾರೆ. ಅದೊಂದು ಕಾಂಗ್ರೆಸ್ಸಿಗೆ ಲಾಭ ಅಷ್ಟೇ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಈಗ ರಿಯಾಕ್ಟ್ ಮಾಡಿದ್ರು, jagadish shettar ಅವರಿಗೆ ನಾವು ಅನ್ಯಾಯ ಮಾಡಿಲ್ಲ, ಸೋತ ಬಳಿಕವೂ ಕೂಡ ಎಂ ಎಲ್ ಸಿ ಮಾಡಿದ್ವಿ ಅವರನ್ನ ಅಂತೇಳಿ, ನಿನ್ನೆವರೆಗೂ ಕೂಡ ಇಲ್ಲ ನಾನು ಹೋಗಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ರು. ನನ್ ನನಗೆ ನನಗಿನ್ನೂ ರಾಜೀನಾಮೆ ಪತ್ರ ಬಂದಿಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. jagadish shettar ಅವರು ಕೂಡ ಸುದ್ದಿಗೋಷ್ಠಿಯಲ್ಲಿ ಆ ಮಾತನ್ನಂತೂ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಮತ್ತೆ congress ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದೆ, ಸೋತ ಬಳಿಕವೂ ಕೂಡ ನನ್ನನ್ನು ಎಂ ಎಲ್ ಸಿ ಮಾಡಿದ್ದಾರೆ ಅಂಥೇಳಿ ಕೃತಜ್ಞತಾ ಮಾತುಗಳನ್ನ ಹೇಳಿದ್ದಾರೆ. ಅದೊಂದು ಪ್ಲಸ್ ಕಾಂಗ್ರೆಸ್ಗೆ. ಅದರ್ವೈಸ್ ಬಿಗ್ ಬಿಗ್ ಶಾಕ್ ಕರ್ನಾಟಕದ ರಾಜಕಾರಣದಲ್ಲಿ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ದಂಡಾಗಿ ಒಂದಿಷ್ಟು ಜನ ಹೋಗಿದ್ರು. ಅವರಲ್ಲಿ ಎಷ್ಟು ಜನ ವಾಪಸ್ bjp ಗೆ ಈ ಬಾರಿ ಬರ್ತಾರೆ ಎನ್ನುವಂಥದ್ದು ಕೂಡ ಕುತೂಹಲ. ಲೋಕಸಭಾ ಚುನಾವಣೆಯ ಮೇಲೆ ಅವೆಲ್ಲವೂ ಕೂಡ ಗ್ರೌಂಡ್ ನೆರೇಟಿವ್ ಅನ್ನ ಸೆಟ್ ಮಾಡಬೇಕಾದ್ರೆ ಪರಿಣಾಮಗಳನ್ನ ಬೀರ್ತವೆ. ಸೊ ದೊಡ್ಡ ಆಪರೇಷನ್ನ ಮೊದಲ ವಿಕೆಟ್ ಕರ್ನಾಟಕದಲ್ಲಿ ಪತನ ಆಗಿರೋ ಅದು ಕೂಡ ಎಂ ಎಲ್ ಸಿ.